ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಬಂಧುಗಳೇ, ತುಂಬ ಯೋಚನೆಗಳನ್ನು ಮಾಡ್ತಾ, ತುಂಬ ವಿಚಾರಗಳನ್ನು ನಾವು ಮಾಡ್ತಾ ಮಾಡ್ತಾ ಸದಾ ನಾವು ಕಾಣ್ತಾನೆ ಬಂದಿದ್ದೀವಿ. ಮನುಷ್ಯ ಮತ್ತು ಪ್ರಾಣಿಗಳಲ್ಲಿ ಎಷ್ಟೊಂದು ವ್ಯತ್ಯಾಸ ಮತ್ತು ಮರಗಿಡಗಳಿಗಿಂತ ನಾವೆಷ್ಟು ಭಿನ್ನವಾಗಿ ಬದುಕ್ತಾ ಇದ್ದೀವಿ. ಭಿನ್ನವಾಗಿ ಬದುಕೋದ್ರ ಜೊತೆಗೆ ಅದಕ್ಕಿಂತ ಕೀಳಾಗಿ ಬದುಕ್ತಕ್ಕಂಥ ಜೀವನ ನಮ್ಮದು ಆಗೋಗಿದೆಯಲ್ಲ ಅನ್ನೋದು ಖೇದನೀಯ. ಪ್ರಿಯ ಸ್ನೇಹಿತರೆ, ನೋಡಿ ಎಷ್ಟು ವಿಚಿತ್ರ. ನಾವು ಒಂದು ಮರಕ್ಕೆ ಸ್ವಲ್ಪ ಮಣ್ಣು, ನೀರು, ಗೊಬ್ಬರ ಹಾಕಿದರೆ ಅದು ದೊಡ್ಡದಾಗಿ ನೆರಳು ಕೊಡ್ತದೆ, ಜೊತೆಗೆ ಫಲನೂ ಕೊಡ್ತದೆ. ಅದರಿಂದ ಉದುರಿ ಬಿದ್ದಿರ್ತಕ್ಕಂಥ ತರಗೆಲೆಗಳಿಂದ ಗೊಬ್ಬರವನ್ನು ಮಾಡಿ ಮತ್ತೆ ಬಳಸ್ಬೋದು. ಆದರೆ ಮನುಷ್ಯ ಹಾಗಲ್ಲ. ಮನುಷ್ಯ ಮನುಷ್ಯನಿಗೆ ಅದೆಷ್ಟೇ ಪ್ರೀತಿ ಕೊಟ್ಟರು, ಅದೆಷ್ಟೇ ಅವನಿಗೆ ಅಮೃತ ಉಣಬಡಿಸಿದ್ರು ಕೂಡ ಮೋಸ ಮಾಡ್ತಕ್ಕಂಥ ಪ್ರವೃತ್ತಿ ಮರಿಲೇ ಇಲ್ಲ. ಆದರೆ ಮರ ಗಿಡ ಯಾವತ್ತೂ ಮೋಸ ಮಾಡಲೇ ಇಲ್ಲ. ಯಾವ ನಮಗೆ ಹಣ್ಣುಗಳನ್ನು ಕೊಡುತ್ತವಲ್ಲ ಅವಕ್ಕೇನೆ ನಾವು ಮರಳಿ ಕಲ್ತು ಒಂದು ಒಗಿತಕ್ಕಂಥದ್ದು, ಕೊಂಬೆ ಕತ್ತರಿಸ್ತಕ್ಕಂಥ ಕೆಲಸ ಮಾಡುವ ಯಾವುದಾದ್ರೂ ಜೀವಿ ಇದ್ರೆ ಅದು ಮನುಷ್ಯ ಜಾತಿ ಮಾತ್ರ. ಆದರೆ ಯಾವತ್ತೂ ಮೂಕ ಮರಗಿಡಗಳು ಮನುಷ್ಯನಿಗೆ ಮಾರಕವಾಗಿ ಬೆಳಿಲೇ ಇಲ್ಲ. ಪ್ರಿಯ ಸ್ನೇಹಿತರೆ, ಹಸುಗಳಾದರೂ ಅಷ್ಟೇ, ಪ್ರಾಣಿಗಳಾದರೂ ಅಷ್ಟೇ, ಯಾವತ್ತಾದರೂ ನೋಡಿ ಅವು ನಮಗೆ ಉಪಕಾರವನ್ನೇ ಮಾಡ್ತವೆ ಹೊರತು ಯಾವತ್ತೂ ಅಪಕಾರ ಮಾಡಲೇ ಇಲ್ಲ. ಆದ್ರೆ ಮನುಷ್ಯ ಜಾತಿ ಎಷ್ಟು ಸ್ವಾರ್ಥಿಗಳು ನಾವು ಅನ್ನೋದಕ್ಕೆ ಅದೆಷ್ಟು ಉದಾಹರಣೆಗಳು ಬೇಕಾದ್ರೂ ಕೊಡ್ಬೋದು, ಅದೆಷ್ಟು ದೃಷ್ಟಾಂತಗಳು ಬೇಕಾದ್ರೂ ಹೇಳ್ಬೋದು. ಆದ್ರೆ ಸ್ನೇಹಿತರೆ, ಯಾವತ್ತು ಮನುಷ್ಯ ಇನ್ಯಾವುದಕ್ಕೂ ಉಪಕಾರ ಮಾಡಲಿಲ್ಲ. ಎಲ್ಲದರಿಂದ ಪಡ್ಕೊಳ್ಳೋದೇ ಅವನ ಜೀವನ ಆಗೋಗ್ಬಿಟ್ಟಿದೆ ಹೊರತು ವರಳಿ ಕೊಡ್ತಕ್ಕಂಥದ್ದು ಯಾವತ್ತೂ ಮಾಡಲಿಲ್ಲ. ಬೇಕಾದ್ರೆ ದ್ವೇಷ ಅಸೂಯೆಗಳನ್ನ ಮನಸ್ಸಲ್ಲಿ ತುಂಬಿಕೊಂಡು ಬೇಕಾದ್ದು ಬೇಡವಾದ್ದು ಎಲ್ಲವನ್ನು ಮಾಡ್ತಾನೆ. ಆದರೆ ಈ ಪರಿಸರದಲ್ಲಿ ಬೆಳೆದಿರ್ತಕ್ಕಂಥ ಮರ ಗಿಡಗಳಷ್ಟು ಉಪಕಾರಿ ಮನುಷ್ಯ ಯಾವತ್ತೂ ಆಗಲೇ ಇಲ್ಲ. ಕಾರಣ ಯಾಕಂದ್ರೆ ನಮ್ಮ ನಮ್ಮೊಳಗಡೆ ತುಂಬಿರ್ತಕ್ಕಂಥ ಸ್ವಾರ್ಥ, ಲೋಭ, ಮೋಹ, ಮದ, ಮತ್ಸರ ಇವುಗಳಿಗೆ ಔಷಧಿಯೇ ಇಲ್ಲ. ಎಲ್ಲಿವರೆಗೆ ಮನುಷ್ಯ ಸ್ವಾರ್ಥಿಯಾಗಿರ್ತಾನೋ ಅಲ್ಲಿವರೆಗೆ ಆತನ ಆಯಸ್ಸು ಅಷ್ಟಷ್ಟು ಕಡಿಮೆ ಆಗ್ತಾ ಆಗ್ತಾ ಒಂದಿನ ಸರ್ವನಾಶ ಆಗೋದಂತೂ ಗ್ಯಾರಂಟಿ. ಸೊ ಇಂಥದ್ರಲ್ಲಿ ಅದೆಷ್ಟು ಸ್ವಾರ್ಥ ಮಾಡ್ತೀವಿ. ಬಂದಿರೋದು ಮತ್ತೆ ಬಂದು ಹೋಗುವಾಗ ಇವೆರಡರ ಮಧ್ಯೆ ಇರ್ತಕ್ಕಂಥ ಒಂದು ಸಣ್ಣ ಗ್ಯಾಪಲ್ಲಿ ನಮ್ಮ ಜೀವನ, ಈ ಜೀವನವನ್ನ ಸರಿಯಾಗಿ ಇಟ್ಕೊಳ್ಳದೇನೆ ನಾವು ಬದುಕ್ತಾ ಇದ್ದೀವಲ್ಲ, ನಾವೆಂಥ ಆ, ಮೂರ್ಖರು, ಮರಗಿಡ ಪ್ರಾಣಿಗಳಿಗಿಂತಲೂ ಕಡು ವೈರಿಗಳಾಗಿ, ಕಡು ಮೂರ್ಖರಾಗಿ ಬದುಕುವ ಒಂದು ಹೀನಾಯ ಪ್ರಾಣಿ ಯಾವುದಾದ್ರೂ ಇದ್ರೆ ಅದು ಮನುಷ್ಯ ಪ್ರಾಣಿ ಅಂತ ನನ್ನ ಭಾವನೆ. ಮತ್ತೊಂದು ಸಂಚಿಕೆಯಿಂದ ಸಿಗ್ತೀನಿ. ನಿಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.